ನಾಯಕರ basangouda patil yatnal ಅವರು. ಸರ್, ತಾವು ಬಿಜೆಪಿಗೆ ಹಿಂದಿರುಗುವ ಕಾಲ ಬಹಳ ಹತ್ತಿರವಾಗ್ತಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ನೋಡಿ, ಎಲ್ಲ ಶಾಸಕರು ಬಹುತೇಕ ವಿಧಾನಸಭೆ ಒಳಗೆ ಎಲ್ಲರೂ ಅದೇ ಹೇಳ್ತಾರೆ, ನೀವು ಬರಲೇಬೇಕು ಪಾರ್ಟಿಗೆ, ಪಾರ್ಟಿಯಲ್ಲಿ ಯಾವುದೇ ಚೈತನ್ಯ ಇಲ್ಲ, ಕಾರ್ಯಕರ್ತರಲ್ಲಿ ಜೋಶ್ ಇಲ್ಲ, ಜನ ಕೂಡಿಸ್ಬೇಕಾದ್ರೆ ದುಡ್ಡು ಕೊಟ್ಟು ಜನ ಕೂಡಿಸುವಂಥ ಪರಿಸ್ಥಿತಿ ಬಂದಿದೆ. ಮೊನ್ನೆ ಅದು ರೈತ ಹೋರಾಟ ಮಾಡಿದ್ರಲ್ಲ, ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ಒಂದು ಎರಡು ಸಾವಿರ ಎರಡು ಸಾವಿರ ಜನ ಸೇರಿದ್ರು. ಮತ್ತು ಆ ರೈ ಜನರಲ್ಲಿ ಆ ರೀತಿ ಒಂದು ಯಾವುದೇ ರೀತಿಯ ಒಂದು ಜೋಶ್ ಇರಬೇಕಾಗಿತ್ತಲ್ಲ, ಅದು ಇಲ್ಲ. ನೀವು ಬಂದರೆ ಒಂದು ಭಾಳ ಚೈತನ್ಯ ಆಗ್ತೈತೆ, ಕಾರ್ಯಕರ್ತರ ಒಂದು ಹುರುಪು ಬರ್ತದೆ, ಹಿಂದೂಗಳಿಗೆ ಒಂದು ರಕ್ಷ ಒಂದು ರೀತಿ ಸುರಕ್ಷಾ ಭಾವನೆ ಬರ್ತದೆ, ಕಾರ್ಯಕರ್ತರನ್ನ ಗೌರವಯುತ ಕಾಣುವಂಥ ಕೆ ಒಂದು ಕೆಲಸ ಆಗ್ತದೆ ಅಂತೇಳಿ ಕಾ ಎಲ್ಲ ಶಾಸಕರು, ಬಹುತೇಕ ಇಲ್ಲಿ ಒಂದು ಎರಡು ಮೂರು ಶಾಸಕರು ಬಿಟ್ಟರೆ ಎಲ್ಲ ಶಾಸಕರ ಮನಸ್ಸಿನಲ್ಲಿ ಏನಿದೆ ನಾವು ಬರ್ಬೇಕಂತೇಳಿ.
ಬಿಜೆಪಿಯ ರೆಬೆಲ್ನ ಟೀಮ್ನ ಸದಸ್ಯರು ದೆಹಲಿಗೆ ಹೋಗಿದ್ರು, ಅಲ್ಲಿ ತಮ್ಮ ಪರ ಮಾತಾಡಿ ವಾಪಸ್ ಕರೆಸ್ಕೊಳ್ಳುವ ಹಿರಿಯ ನಾಯಕರನ್ನು ಕರೆಸ್ಕೊಳ್ಳುವ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಅನ್ನುವಂಥ ಮಾತು ಕೂಡ ಇದೆ.
ಅಲ್ಲೇ ಅವ್ರು ಮಾತಾಡಿದ್ದಾರೆ, ಯತ್ನಾಳ್ ಕಳ್ಕೊಂಡು ಕ ನಾವು ಹೊರಗೆ ಹಾಕಿದ್ದು ತಪ್ಪಾಯಿತು, ಅವ್ರಿಗೆ ಹೇಳಿದೀವಿ, ಅವ್ರು ಕೇಳಿಲ್ಲ, ಆದಾಗ್ಯೂ ಯತ್ನಾಳ್ ತಗೋಲಾರ್ದೇ ನಾವು ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆಗೆ ಹೋಗೋದಿಲ್ಲ ಅಂಥೇಳಿ ಕೇಂದ್ರದ ಒಬ್ಬರು ಹಿರಿಯ ನಾಯಕರು ನಮ್ಮ ಏನು ಗುಂಪು ಹೋಗಿತ್ತು ಆ ಗುಂಪಿಗೆ ಅವ್ರು ಹೇಳಿದ್ದಾರೆ.
ಈಗ ರಾಜ್ಯದ ರಾಜಕಾರಣದಲ್ಲಿ ಪವರ್ ಶೇರಿಂಗ್ ವಿಚಾರ ನಡೀತಾ ಇದೆ. ಇದರಲ್ಲಿ ಒಂದು ಬಣಕ್ಕೆ ಬಿಜೆಪಿ ಸಪೋರ್ಟ್ ಆಗ್ತಾ ಇದೆ, ಅದರಿಂದಲೇ ಈ ರೀತಿ ಬದಲಾವಣೆಗಳ ನಾಟಕ ನಡೀತಾ ಇದೆ ಅನ್ನುವಂಥ ಮಾತಿದೆ.
ಇದೇನು ನೋಡ್ಬೇಕ್ರಿ, ಈಗ ಏನೇನು ಆಗ್ತದೋ ಇನ್ನೂ ಇಲ್ಲಿ ಎಲ್ಲ ಒಳಗೆಲ್ಲ ಅದೇ ಚರ್ಚೆ ಇದೆ. ಕಾಂಗ್ರೆಸ್ಸಿನ ಚರ್ಚೆ ಅದೇ ನಡೆದಿದೆ, ಬಿ ಜೆ ಪಿ ಒಳಗೂ ನಡೆದಿದೆ. ಯಾರು ಅಧಿಕಾರ ಹಸ್ತಾಂತರ ಮಾಡ್ತಾರೋ ಇಲ್ಲೋ ಎಲ್ಲರೂ ಅವರು ಗೊಂದಲದಾಗ ಅದಾರ. ಬಿ ಜೆ ಪಿಯಲ್ಲಿ ಸಾಕಷ್ಟು ಗೊಂದಲ ಆಗ್ತಾಯಿದೆ, ಯಾಕಂದರೆ ನಾಯಕತ್ವ ಸರಿ ಇಲ್ಲ ಅನ್ನೋಂಥದ್ದು ಬಂದುಬಿಟ್ಟಿದೆ. ಇಲ್ಲಿ ನೋಡಿದ್ರೆ ಮೊನ್ನೆ ರಾಜ್ಯಾಧ್ಯಕ್ಷ ಭಾಷಣ ಏನೂ ಇರಲಿಲ್ಲ ಅದರೊಳಗೆ, ಸಪ್ಪೆ ಭಾಷಣ, ಯಾವುದೇ ರೀತಿ ಅಟ್ಯಾಕ್ ನೇಚರ್ ಇರಬೇಕು. ಸಿದ್ದರಾಮಯ್ಯವ್ರಿಗೆ ಮತ್ತು ಕ ಡಿ ಕೆ ಶಿವಕುಮಾರ್ಗೆ ನಡ್ ನಡಗೆ ಬರಬೇಕು, ಅವ್ರು ಎದ್ದು ಕೂಗಾಡಬೇಕು, ಚೀರಾಡಬೇಕು. ಯಾರು ಮುಖ್ಯಮಂತ್ರಿ ಆದವರು ಏನೂ ಇಲ್ಲ, ಸುಮ್ ಕಾಮ್ ಕೂತಿದ್ರು ಅವ್ರು, ಇದೇನು ಮಾತಾಡ್ತಾನೆ ಬಿಡು ಅಂತ ಅಂದರೆ ಹಂಗಾದ್ರೆ ವಿರೋಧ ಪಕ್ಷ ಆಗೋದಿಲ್ಲ.
ಕಾಂಗ್ರೆಸ್ ನಾಯಕರೊಬ್ಬರ ಹೇಳಿಕೆ ಪ್ರಕಾರ ನಿಮ್ಮ ಪಕ್ಷದ ದೆಹಲಿ ನಾಯಕರೊಬ್ಬರನ್ನು ಕಾಂಗ್ರೆಸ್ಸಿನ ಒಂದಷ್ಟು ಮಂದಿ ಭೇಟಿಯಾಗುವ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಅದಕ್ಕೆ ಬಿಜೆಪಿ ನಾಯಕರೊಬ್ಬರ ನಾಯಕತ್ವ ಇದೆ ಅನ್ನುವಂಥದ್ದು.
ಇನ್ನು ಹೇಳೋಕ್ಕಾಗೋದಿಲ್ಲ ರೀ, ಬಟ್ಟೆ ಆಗ್ತಿರ್ಬೋದು. ಯಾಕಂದರೆ ಮೊನ್ನೆನೂ ಕೆಲವೊಂದು ಬಿ ಜೆ ಕಾಂಗ್ರೆಸ್ಸಿನ ಶಾಸಕರು, ಶಾಸಕರ ಮಗ ಶಾಸಕ ಇಂಥವರೆಲ್ಲ ಭೇಟಿ ಆಗ್ಯಾರ ಸುದ್ದಿ ಇದೆ. ಅವರಿಗೆಲ್ಲ ಬೇಜಾರಾಗಿದೆ ಕಾಂಗ್ರೆಸ್ಸಿನ ನಡವಳಿಕೆ, ಅವ್ರು ನಡ್ಸ್ಕೊಂಡಂಥ ರೀತಿ, ಸತ್ಯ ಮಾತಾಡಿದ್ದಕ್ಕೆ ಅವ್ರನ್ನ ಮಂತ್ರಿ ಸ್ಥಾನದಿಂದ ಇಳಿಸಿದ್ದು, ಅಂಥವು ಅನೇಕ ಘಟನೆಗಳು ಸಾಕಷ್ಟು ನಾರಾಜಿದ್ದಾರೆ. ಆದರೆ ಮುಂದಿನ ದಿವಸಗಳಲ್ಲಿ ಏನೇನು ತಿರುವು ತಗೋತೈತೋ ಗೊತ್ತಿಲ್ಲ. ಆದರೆ ಭಾಳ ದೊಡ್ಡ ರಾಜಕೀಯ ಬದಲಾವಣೆ ಕರ್ನಾಟಕದಲ್ಲಿ ಇವತ್ತು ಆಗ್ತಾ ಇರುವಂಥ ಸ್ಪಷ್ಟ ಒಂದು ಸೂಚನೆ ಕಾಣಿಸ್ತಾ ಇದೆ.
ಯತ್ನಾಳ್ ಅವರು ಮರಳಿ ಪಕ್ಷಕ್ಕೆ ಹೋಗುವುದಾದರೆ ಬಂದ ಮಾರ್ಗದಲ್ಲಿ ಹಾಗೆ ಹೋಗ್ತಿರೋ ಅಥವಾ ಬದಲಾವಣೆ ಜೊತೆ ಹೋಗ್ತಿರೋ?
ಬಂದಪ್ಪ ಹೋಗಪ್ಪ ಮಾರ್ಗದಲ್ಲಿ ಇಲ್ಲ. ನಾನು ಗೌರವಯುತವಾಗಿ ಸಾರ್ವಜನಿಕವಾಗಿ ಕೆಲವೊಂದು ಜನ ಹೇಳ್ತಾರೆ, ಯಾವುದೇ ಪಕ್ಷಕ್ಕೂ ಬೇಷರತ್ತಾಗಿ ಯಾವುದೇ ಒಂದು ಬೇಡಿಕೆ ಇಲ್ಲಾರ್ದೇ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಏನೂ ಇಲ್ಲ, ನನಗೇನಾದರೂ ಯೋಗ್ಯವಾದಂಥ ಗೌರವ ಕೊಟ್ಟರೆ ಹೋಗ್ತೇನೆ, ಇಲ್ಲಕಂದ್ರೆ ಹೋಗೋದಿಲ್ಲ.
ರಾಜ್ಯ ರಾಜಕಾರಣದ ಬಗ್ಗೆ ತಾವು ನೋಡ್ತಿದ್ದೀರಾ, ಏನು ಭವಿಷ್ಯ ಅಥವಾ ಮಾತನ್ನು ಹೇಳ್ತೀರಾ?
ನೋಡಿ, ಈಗಾಗಲೇ ಅಭಿವೃದ್ಧಿ ಅಂತೂ ಶೂನ್ಯ ಆಗಿದೆ. ಕೆಲಸದಲ್ಲಿ ಯಾರ್ದೂ ಮೂಡಿಲ್ಲ. ಅವರು ಯಾರನ್ನ ಮುಖ್ಯಮಂತ್ರಿ ಆಗಬೇಕು, ಯಾರಿಗೆ ಬೆಂಬಲ ಕೊಡಬೇಕು, ಯಾರಿಗೆ ಬೆಂಬಲ ಕೊಟ್ಟರೆ ನಮ್ಗೆ ಹೆಚ್ಚು ಹಣ ಕೊಡ್ತಾರೆ, ಯಾರು ಒಳ್ಳೆ ಕಾರ್ ಕೊಡಿಸ್ಕೊಡ್ತಾರೆ, ಯಾರು ಬೆಂಗಳೂರಿನಲ್ಲಿ ಅಪಾಯಿಂಟ್ಮೆಂಟ್ ಕೊಡಿಸ್ಕೊಡ್ತಾರೆ ಅಂತ ವ್ಯಾಪಾರ ನಡೆದಿದೆ. ಕೆಲವೊಂದು ಮಾಹಿತಿ ಪ್ರಕಾರ ಅವ್ರವ್ರು ಆಫರ್ ಇಡ್ತಾ ಇದ್ದಾರೆ. ಹಂಗೆ ಈ ದೀಪಾವಳಿ ಆಫರು, ವಿಜಯದಶಮಿ ಆಫರ್ ಅಂತ ಬರ್ತಾವು, ಹಂಗೆ ಕಾಂಗ್ರೆಸ್ ಶಾಸಕರಿಗೆ ಎರಡು ಗುಂಪಿನವ್ರು ಆಫರ್ ಕೊಡ್ತಾ ಇದ್ದಾರೆ.
ಸರ್, ಈಗ ತಮ್ಮ ಬಿ ಜೆ ಪಿಯಲ್ಲಿರುವ ಗೆಳೆಯರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಏನಿಲ್ಲ, ಎಲ್ಲರೂ ಪಾಪ ನನ್ನ ಆತ್ಮೀಯತೆಯಿಂದ ಕಾಣ್ಲಾಕತ್ತಾರೆ. ಇವತ್ತು ಅಶೋಕ್ ಅವರು ನಮ್ಮ ಬಿಟ್ಟು ಯಾವುದೇ ಕಾರ್ಯಕಲಾಪದಲ್ಲಿ ನಮ್ಮ ಜೊತೆಯೂ ಚರ್ಚೆ ಮಾಡ್ತಾರೆ. ಯಾವ್ಯಾವ ವಿಷಯ ಮೇಲೆ ಸರ್ಕಾರನ ಅಟ್ಯಾಕ್ ಮಾಡಬೇಕು ಅನ್ನೋ ಚರ್ಚೆ ಮಾಡ್ತೀವಿ. ನಾವು ಕೇವಲ ರಾಜ್ಯಾಧ್ಯಕ್ಷರ ಒಂದು ಇದರಲ್ಲಿ ಬಿ ಜೆ ಪಿ ಉಳ್ದಿಲ್ಲ, ಕ್ಯಾರಿಯನಲ್ಲಾಗ ರಾಜ್ಯಾಧ್ಯಕ್ಷರಿಗೆ ಎಲ್ಲರೂ ಆರಾಮಾಗಿ ಭೇಟಿ, ಅವ್ರ ಮಧ್ಯೆ ಎದುರಿಗೆ ಭೇಟಿ ಆಗ್ತಾರೆ, ನಗ್ತಾರೆ, ಖುಷಿ ಪಡ್ತಾರೆ, ಇಷ್ಟೆಲ್ಲ ಸ ಸ ಏನೋ ಒಂದು ಗೌರವ ಕೊಡ್ತಾರೆ. ಇದು ನೋಡಿದ ಮೇಲೂ ರಾಜ್ಯಾಧ್ಯಕ್ಷ ತಿಳ್ಕೊಬೇಕು, ಸುಮ್ಮನೆ ನಾನೇ ರಾಜೀನಾಮೆ ಕೊಟ್ಟು ಕುರ್ಚಿ ಖಾಲಿ ಮಾಡೋದು ಒಳ್ಳೆಯದು. ಎಷ್ಟು ಅವಮಾನ ರೀತಿಯಿಂದ ಒಬ್ಬ ರಾಜ್ಯಾಧ್ಯಕ್ಷ ಇರಬಾರ್ದು, ಗೌರವದಿಂದ ಇರಬೇಕು.
Okay, thank you sir. ಇದಿಷ್ಟು ಯತ್ನಾಳ್ ಅವರ ಮಾತು. ನಾನು ಪಕ್ಷಕ್ಕೆ ಹೋಗುವ ಕಾಲ ಸನ್ನಿಹಿತ ಆಗ್ತಿದೆ ಅನ್ನುವಂಥದ್ದು ಸತ್ಯಕ್ಕೆ ಹತ್ತಿರವಾಗ್ತಾ ಇದೆ. ಅಂಥ ಸಂದರ್ಭ ಬಂದಾಗ ನಾನು ಹೋದ ಪುಟ್ಟ ಬಂದ ಪುಟ್ಟ ಅನ್ನುವಂಥ ಸನ್ನಿವೇಶದಲ್ಲಿ ಹೋಗಲ್ಲ, ಗೌರವಯುತವಾಗಿ ನನ್ನನ್ನು ಕರೆಸಿಕೊಳ್ಳಬೇಕು ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ಚಂದ್ರ ಜೊತೆ ರಾಕೇಶ್, ಟಿ ವಿ ಫೈವ್, ಬೆಳಗಾವಿ.